ಅಲ್ಲ, ನಾನು ಹೆಂಗೆ ಅಕ್ಕನ ಹೊಡೆದ್ಬಿಟ್ಟೆ? ಯಾಕೆ ಹೊಡೆದೆ? ಅಲ್ಲ, ಇಷ್ಟೊಂದು ಶಕ್ತಿ ನನಗೆ ಎಲ್ಲಿಂದ ಬಂತು? ನಾನು ಯಾವತ್ತೂ ಅಕ್ಕನ ಹೊಡೆದೇ ಇಲ್ಲ. ನಾನು ಹೆಂಗೆ ಹೊಡೆದೆ ಅಕ್ಕನ? ಏನಾಯ್ತು ಅಂತ ನನಗೆ ಗೊತ್ತಾಗ್ತಾ ಇಲ್ವಲ್ಲ. ಯಾರದು? ಅತ್ತೆ ಅತ್ತೆ, ಇಷ್ಟೇ ಇಷ್ಟಾಗಿ ಆ ಚಿಕ್ಕ ಗಿಡದ ಎಲೆಯಲ್ಲಿ ಕೂತಿದ್ದೀರಲ್ಲ, ಅದು ಹೇಗೆ ಸಾಧ್ಯ ಅತ್ತೆ? ಹಾಂ ಅಮ್ಮ, ಸೊಸೆ ಸೊಸೆ ಮುದ್ದು, ನಾನೀಗ ದೀಪವಾಗಿ ಉಳ್ಕೊಂಡಿದ್ದೀನಮ್ಮ. ಚಿಕ್ಕ ಎಲೆಯಲ್ಲ, ಚಿಕ್ಕ ನೀನು ಬೆರಳಲ್ಲೂ ಬಂದು ಕುಂದಿರ್ಬೋದು ನಾನು. ಅಷ್ಟೊಂದು ಶಕ್ತಿ ನನಗಿದೆ. ಸೊಸೆ ಮುದ್ದು, ಯಾಕಮ್ಮ ಯಾಕಷ್ಟೊಂದು ಬೇಜಾರಾಗಿದೆಯಾ? ಏನಾಯಿತು? ಏನು ಹೇಳಿ ಅತ್ತೆ, ಏನು ಹೇಳಬೇಕು ಅನ್ನೋದು ತಿಳಿತಾ ಇಲ್ಲ ಅತ್ತೆ. ಅಕ್ಕ ಎಷ್ಟೊಂದು ಕಾಟ ಕೊಡ್ತಾ ಇದ್ದಾಳೆ, ನೀವೇ ನೋಡ್ತಾ ಇದ್ದೀರಾ. ನನ್ನನ್ನು ಚಿತ್ರ ಹಿಂಸೆ ಮಾಡ್ತಾ ಇದ್ದಾಳೆ. ಆದರೆ ಇವತ್ತು ಅಕ್ಕನ ನಾನು ಹೊಡೆದ್ಬಿಟ್ಟೆ ಅತ್ತೆ. ಅದು ಹೇಗೆ ಹೊಡೆದೆ ಏನು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. <laughs> ನಿಮ್ಮಕ್ಕ ನಾನು ಬೈಯಕ್ಕೆ ಬಂದಾಗ ನಾನು ಸಿಟ್ಟಲ್ಲಿ ನಿನ್ನ ಮೈಯಲ್ಲಿ ಬಂದ್ಬಿಟ್ಟೆ. ಬಂದು ಚೆನ್ನಾಗಿ ಅವಳನ್ನ ಹೊಡೆದೆ. ಅವಳ ಕೈ ಹೇಗೆ ಸುಟ್ಟೆ ಅಂತ ಗೊತ್ತಾ? ನೋಡ್ದೆಲ್ಲ? ಹೌದಾ, ನೀವಾ ನನ್ನ ಮೈಯಲ್ಲಿ ಬಂದು ಹೊಡೆದಿದ್ದು? ಅದಕ್ಕೆ ಅಂತ ಇದ್ದೀನಿ. ನನಗೆ ಅಷ್ಟೊಂದು ಧೈರ್ಯ ಎಲ್ಲಿಂದ ಬರಬೇಕಪ್ಪ? ನಾನು ಯಾವತ್ತು ಯಾರನ್ನ ಹೊಡಿಬೇಕು? ಅವತ್ತಿಂದ ಇವತ್ತಿನವರೆಗೂ ನನ್ನ ಗಂಡನಿಂದ ದೂರನೇ ಇದ್ದೀನಿ. ಅವತ್ತೇ ನೀವು ಬಂದಿದ್ರೆ ನನ್ನ ಗಂಡನ ಪ್ರೀತಿನೂ ನಂಗೆ ಸಿಕ್ತಿತ್ತಲ್ವಾ ಅತ್ತೆ? ಇನ್ನು ಮುಂದೆ ನಿನ್ನ ಪ್ರೀತಿಗೆ ಒಂದು ಮಾಡೋಕ್ಕೆ ನಾನು ಬಂದಿರೋದು ನನ್ನ ಮಗಳ. ಚಿಂತೆ ಮಾಡಬೇಡ. ನನ್ನ ಮಗಳು ನೀಲ ಅಂತೂ ಸುಖವಾಗಿದ್ದಾಳೆ. ಸುಖದ ಸುಪ್ಪತ್ತಿಗೆಲ್ಲಿ ತೇಲತ್ತಾಳೆ. ಅದನ್ನು ನೋಡಿ ನಾನು ಖುಷಿಯಾಗಿ ಇನ್ನು ನಿಂದಷ್ಟೇ ಇರೋದು ತೊಂದರೆ. ಈ ಸಂಗೀತ ನನ್ಕೊಂದು ಎಲ್ಲ ಮಾಡಿ ಬೀದಿ ಸುತ್ತಿ ಭಿಕ್ಷೆ ಬೇಡಿ ಬಂದ್ರೂ ಅವಳಿಗೆ ದುಡ್ಡಿನ ಅಮೂಲ್ಯದ ಅನ್ನೋದು ಹೋಗ್ತಾನೇ ಇಲ್ಲ. ಅವಳಿಗೆ ಆಸ್ತಿ ಆಸ್ತಿ ಅಂತ ಬಡ್ಕೋತಾ ಇದ್ದಾಳೆ. ನೀನೇನು ಚಿಂತೆ ಮಾಡಬೇಡ, ನಾನು ಎಲ್ಲ ಸರಿ ಮಾಡ್ತೀನಿ. ಸರಿ ಅತ್ತೆ. ಅತ್ತೆ ತೆಳಗೆ ಬನ್ನಿ ಅತ್ತೆ. ಅಯ್ಯೋ ಅಯ್ಯೋ, ನನ್ನ ಕೈ ಮೇಲೆ ಕೂತ್ರ. ಭಯ ಪಡಬೇಡ ಸೊಸೆ, ನಿನಗೇನು ಮಾಡಲ್ಲ ನಾನು. ನಾನು ಸ್ವಲ್ಪ ದಿನ ನಿನ್ನ ಮೈಯಲ್ಲಿರೋಕೆ ನಂಗೆ ಪರ್ಮಿಷನ್ ಕೊಡ್ತೀಯಾ? ಹ್ಞೂ, ನನ್ನ ಮೈಯಲ್ಲ ಬೇಡ ಅತ್ತೆ, ನನಗೇನಾದರೂ ತೊಂದರೆ ಆದರೆ? ಏನು ತೊಂದರೆ ಆಗಲ್ಲ. ನಿನ್ನ ಸಂಸಾರನ ಶುದ್ಧ ಮಾಡಬೇಕು ಅಂದರೆ ನಾನು ನಿಮ್ಮ ಮೈಯಲ್ಲಿ ಇರಲೇಬೇಕು. ಏನಂತೀಯಾ? ಹ್ಞೂ ಅತ್ತೆ, ಆದರೆ ನೀವು ದೊಡ್ಡವರಾಗಿ ನನ್ನ ಕಣ್ಣಿಗೆ ಕಾಣೋ ಹಾಗೆ ಒಂದು ಸಲ ಬನ್ನಿ ಅತ್ತೆ. ಹ್ಞೂ, ನೀನು ನೋಡೇ ಆ ಸಲ ನೋಡು. ಎಷ್ಟು ದೊಡ್ಡವರಾದ್ರಿ ಅತ್ತೆ, ಎಷ್ಟು ದೊಡ್ಡವರಾದ್ರಿ. ಅಯ್ಯೋ ದೇವ್ರೆ, ನಮ್ಮ ಮನೆ ಅಂತಷ್ಟು ಎತ್ತರ ದಾಟಿದ್ರಿ ನೀವು. ನಿಮ್ಗೆ ಎಷ್ಟು ಶಕ್ತಿ ಇರುತ್ತೆ, ಎಷ್ಟು ದೊಡ್ಡವರಾಗ್ಬೋದು, ಎಷ್ಟು ಸಣ್ಣವರಾಗ್ಬೋದು. ನೀವು ಕೈಯಲ್ಲಿ ಬಂದು ಕುತ್ಕೋಬೋದು, ತಲೆ ಮೇಲೆ ಕುಂದಿರ್ಬೋದು, ನಮ್ಮ ಮೈಯೆಲ್ಲ ನೀವು ಸೇರ್ಬೋದು. ಅದು ಹೇಗೆ ಶಕ್ತಿ ಬರುತ್ತೆ ಅತ್ತೆ? ಅದು ಸತ್ತ ಮೇಲೆ ಕೊಡುವಂಥ ದೇವರು ನಮ್ಮನ್ನು ದೀಪವಾಗಿ ಇಟ್ಟಿರ್ತಾನೆ. ನಾವು ಯಾರ ಮೈಯಲ್ಲಿ ಬೇಕಾದರೂ ಹೋಗ್ಕೊಂಡಿರ್ಬೋದು, ಎಲ್ಲಿ ಬೇಕಾದಲ್ಲಿ ಸುತ್ತಾಡ್ಬೋದು. ಹಾಗೆ ನಮ್ಮನ್ನು ಹಕ್ಕಿಯಾಗಿ ಹಾರಾಡಕ್ಕೆ ಬಿಟ್ಟಿರ್ತಾನೆ. ಹಾಗಂತ ಎಲ್ಲರನ್ನೂ ಹಾರಾಡಕ್ಕೆ ಬಿಡಲ್ಲ. ಆಸೆಗಳನ್ನ ಹೊತ್ಕೊಂಡು ಇರ್ತಾರಲ್ಲ ಅವ್ರನ್ನಷ್ಟೇ ಹಾರಾಡಕ್ಕೆ ಬಿಟ್ಟಿರ್ತಾನೆ. ಉಳಿದವ್ರನ್ನೆಲ್ಲ ತನ್ನ ಹತ್ರ ಕರ್ಕೊಂಡು ಯಾರ್ಯಾರು ಹೊಟ್ಟೆಲಿ ಹಾಕೋರ್ನ ಹೊಟ್ಟೆಲಿ ಹಾಕ್ತಾನ, ಪಕ್ಷಿ ಮಾಡೋರ್ನ ಪಕ್ಷಿ ಮಾಡ್ತಾನ, ಅಷ್ಟೇ ಅಲ್ವಾ? ಆದರೂ ಅತ್ತೆ, ನೀವು ತುಂಬ ಸುಂದರವಾಗಿದ್ದೀರ. <laughs> ಸರಿ, ಮಾತು ಸಾಕು, ನಿನ್ನ ಮೈಯಲ್ಲಿ ಬರ್ತೀನಿ ಅತ್ತೆ.
ಭಯ ಪಡಬೇಡ, ನಿನ್ನ ಮೈಯಲ್ಲೇ ನಾನು ಇರ್ತೀನಿ, ನೀನು ನಾನಾಗಿರ್ತೀನಿ ಅಷ್ಟೇ. ಏನೇ ಏನೇ ನಿಂದು? ಹಾಂ, ಏನು ನೀನು ಅವತಾರ ಅಂತೀನಿ. ಅಲ್ಲಿ ನನ್ನ ಬೆಳಗ್ಗೆ ಹೊಡೆದು ನಾನು ಎಷ್ಟು ಕೈ ಉರಿ ಆಯ್ತು ಗೊತ್ತೇನೆ. ಕೈಗೆಲ್ಲ ಮಲಾಮ್ ಹಚ್ಕೊಂಡು ಎಲ್ಲ ಮಾಡಿಕೊಂಡು ಕೈ ನೋವು ಉರಿ ಕಮ್ಮಿ ಮಾಡಿಕೊಂಡೆ. ಈಗ ಇಲ್ಲಿ ಬಂದು ಕಿಸ್ಕೊಂಡು ನಿಂತಿದ್ದೀನಿ. ಹೋಗಿ ಹೋಗಿ ಮನೆ ಕೆಲಸ ಎಲ್ಲ ಮಾಡು, ನನ್ನ ಕೈ ನೋವಾಗಿದೆ. ಯಾಕೆ ಯಾಕ ನಾನ್ಯಾಕೆ ಮನೆ ಕೆಲಸ ಮಾಡಲಿ? ಏನು ನನಗೊಬ್ಬಾಕಿಗೆ ಬರ್ಕೊಟ್ಟಿದ್ಯಾ ಮನೆ ಕೆಲಸ ಮಾಡಕ್ಕ? ನಿನಗೇನು ದಾಡಾಗೈತೆ? ನೀನು ಈ ಮನೆ ಸೊಸೆ, ನಾನು ಈ ಮನೆ ಸೊಸೆ. ನಾನೇ ನನ್ನ ಗಂಡಗೆ ಮುದ್ದಿನ ಹೆಂಡತಿ. ಇರಲಿ ಪಾಪ ಅಂತ ನಿನ್ನನ್ನು ಅವನ ಜೊತೆ ಇರಕ್ಕೆ ಬಿಟ್ರೆ ಅತ್ತಿಯಾಗಿ ಆಡ್ತಾ ಇದೆಯಲ್ಲ, ಕೊಬ್ಬು ಕೊಬ್ಬು ತೋರಿಸ್ತಾ ಇದ್ದೀನಿ. ನೀನೊಬ್ಳೆ ಏನು ಒಂದು ಜುಟ್ಲು ಹಾಕೊಂಡು ಹಿಂಗೊಂದು ಮುಂದೆ ಒಂದು ಸ್ಟೈಲಾಗಿ ಕೂದಲ ಬಿಟ್ಕೊಂಡ್ಬಿಟ್ರೆ ತ್ರಿಪುರ ಸುಂದ್ರಿನೇ. ನೋಡ್ತಾ ಇರು ನಾನು ಹೇಗೆ ಫ್ಯಾಷನ್ ಮಾಡ್ತೀನಿ ಅಂತ. ಹೇಗೆ ರೆಡಿಯಾಗಿ ಬರ್ತೀನಿ ನೋಡ್ತಾ ಇರಿ. ವಯಸ್ಸಾದರೂ ಪರವಾಗಿಲ್ಲ, ನಾನು ನಿನಗಿಂತ ಚೆನ್ನಾಗಿ ರೆಡಿ ಆಗ್ತೀನಿ. ಯಾಕೆ ನನ್ನ ಮಗಳು ಚೆನ್ನಾಗಿಲ್ವೇನೆ? ನನ್ನ ಮಗಳು ಡುಮ್ಮಿ ಅದಾಳ. ನಿನ್ನ ಮಗಳು ನೋಡು, ಒಣಗಿದ ಶುಂಠಿ ಕಟ್ಗೆ ಕಟ್ಗೆ ಆಗಿದ್ದಾಳೆ ನೋಡೆ. ನನ್ನ ಗಂಡನ ಮುಂದೆ ಹಿಂಗೆ ಕುರ್ಕ ಬರ್ಕ ಅಂತ ವಯ್ಯಾರ ಮಾಡ್ಕೊಂಡಿದ್ರೆ ನಾನು ಸುಮ್ಮನೆ ಬಿಡ್ತೀನಿ ಏನೇ? ನೀನು ಗುಲಾಬಿ ಸಾರಿ ಉಟ್ಕೊಂಡು ಈ ರೀತಿ ಬ್ಲೌಸ್ ಹಾಕೊಂಡ್ಬಿಟ್ರೆ ನೀನು ಸುಂದ್ರಿನಾ? ನೋಡ್ತಾ ಇರು, ಇಲ್ಲೇ ನಿಂದ್ರೆ ಒಂದು ನಿಮಿಷ ನಾನು ಹೆಂಗೆ ರೆಡಿಯಾಗಿ ಬರ್ತೀನಿ ಅಂತ ನೋಡ್ತಾ ಇರೇ. ಇವಳಿಗೇನಾಯ್ತು? ನಾನೇನೋ ಕೇಳಿದ್ರೆ ಇವಳೇನೋ ಹೇಳ್ತಾ ಇದ್ದಾಳೆ. ಇವಳು ಸುಂದರಿಯಾಗಿ ಬರ್ತಾಳ? ಸಾಧ್ಯನೇ ಇಲ್ಲ. ಒಣಗಿದ ಮುಸುಡಿ ಯಾವಾಗಿದ್ರೂ ಸುಂದರಿ ಆಗಲ್ಲ. ಇದು ಯಾವಾಗ ತೂತು ಬಿದ್ದ ತೆವಿನೇ. ಅದೇನೋ ಅಂತಾರಲ್ಲ, ನೋಡೋಕ್ಕೆಲ್ಲ ದೋಸೆ ಹಂಚು ತೂತೆ ಅಂತ, ಹಂಗೆ ಇವಳು ದೋಸೆಗತ್ತೆ ತೂತೆ ಇವಳು. ಯಾವತ್ತಿದ್ರು ನಾನೇ ಸುಂದರಿ, ಅತಿಲೋಕ ಸುಂದರಿ, ಎಲ್ಲರಿಗಿಂತ ನಾನೇ ಸುರು ಸುಂದರಿ. ನನ್ನಂಗ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ. ಈ ನನ್ನ ಗಂಡನಿಗೆ ನಾನು ಸಿಕ್ಕಿರೋದೇ ಹೆಚ್ಚಿನ ಮಾತು. ಅದಕ್ಕೆ ಎಲ್ಲ ಹೋದರೂ ಏನೇ ತಪ್ಪು ಮಾಡಿದ್ರು ಮತ್ತು ಮತ್ತು ನನ್ನ ಮೇಲೆ ಪ್ರೀತಿ ಇದ್ದೇ ಇದೆ. ಎಲ್ಲರ ಕಣ್ಣಿಗೆ ಕಾಣ್ದಂಗ ನನ್ನ ಕರ್ಕೊಂಬರ್ತಾನೆ. ಅಷ್ಟಿದ್ದವನು ನಾನು ಏ ಅಂದ ತಕ್ಷಣ ನನ್ನ ಜೊತೆನೇ ಯಾಕೆ ಸಂಸಾರ ಮಾಡ್ತಿದ್ದ, ನಿನ್ನ ಜೊತೆನೇ ಬರ್ತಿದ್ದ. ಅವನ ಮನಸ್ಸಲ್ಲಿ ನಾನೇ ಇದ್ದೀನಿ. ಟುಟು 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 ಟುಟು, ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ. ಹೇಗೆ ಕಾಣ್ತಾ ಇದ್ದೀನಿ ನನ್ನ ಮುದ್ದಿನ ಸೌತಿ? ಏನು ನಿನ್ನ ಹತ್ರನೇ ಗುಲಾಬಿ ಸಾಡಿ ಇರೋದಾ? ನಿನ್ನ ಹತ್ರನೇ ಇದೊಂದೇ ಬ್ಲೂ ಕಲರ್ ಬ್ಲೌಸ್ ಇರೋದಾ? ಇಲ್ಲಿ ನೋಡೆ, ನಮ್ಮ ಅಜ್ಜಿದು ಮೂರಳೆ ಸರ, ಕೈ ತುಂಬ ಬಂಗಾರ ಬಳೆ. ನನ್ನ ಹತ್ರನೂ ನಿನ್ನ ಹತ್ರ ಬ್ಲೌಸು, ನಿನ್ನಂಥದೇ ಸಾಡಿ ಎಲ್ಲ ಇದೆ. ಹೇಗೆ ಕಾಣ್ತಾ ಇದ್ದೀನಿ? ಮಾಡರ್ನ್ ಹುಡುಗಿಗತೆ ಕಾಣ್ತಾ ಇದ್ದೀನಾ? ನಿನಗಿಂತ ಸುಂದರವಾಗೇ ಇದ್ದೀನಾ ಇಲ್ವಾ? ನೋಡ್ರಿ, ನಾನು ಸುಂದರವಾಗಿದ್ದೀನ ಅಥವಾ ನಮ್ಮ ಅಕ್ಕ ಸಂಗೀತ ಸುಂದರವಾಗಿದ್ದಾಳ ಅಂತ ಹೇಳಿ. ಯಾರು ಸುಂದರವಾಗಿದ್ದಾರೆ ಅಂತ ನೀವು ಕಮೆಂಟ್ ಮಾಡಬೇಕು. ನಿಮಗೆ ಭಾಗ್ಯ ಇಷ್ಟನಾ, ಸಂಗೀತ ಇಷ್ಟನಾ? ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ಎಷ್ಟು ಜನ ಲೈಕ್ ಕೊಡ್ತೀರಾ ಅಂತ ನಾನು ನೋಡ್ತೀನಿ. ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ನಮಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿ. ಎಲ್ಲರೂ ಹಾಯ್ ಹೇಳಿ ವಿಶ್ ಮಾಡಿ ಅಂತ ಅಂದರೆ ಏನಾಗುತ್ತೆ ಗೊತ್ತಾ, ವೀಡಿಯೋ ಮಾಡೋಕ್ಕೆ ಭಾಳ ಟೈಮ್ ತೊಗೊಳುತ್ತೆ. ಅದರಲ್ಲಿ ಎಲ್ಲರಿಗೂ ಹಾಯ್ ವಿಶ್ ಮಾಡ್ತಾ ಕೂತ್ರೆ ಪ್ಲೀಸ್ ರಿಕ್ವೆಸ್ಟ್ ಬಿಗ್ಗೆಸ್ಟ್ ಅಂತ ಹೇಳ್ತಾ ಇದ್ದೀನಿ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಪ್ಲೀಸ್. ಯಾಕಂದರೆ ಹಾಯ್ ಹೇಳಿಲ್ಲ, ನನಗೆ ವಿಶ್ ಮಾಡಿಲ್ಲ ರೀ ಅಂತ ಸಿಟ್ಟು ಮಾಡ್ಕೋತೀರಾ. ಸಿಟ್ಟು ಮಾಡ್ಕೊಳ್ಳೋದು ಬಿಟ್ಟು ಈಗ ನೀವೇ ನೋಡಿ, ಶಾಂತಕ್ಕ ಅವರು, ಪ್ರೇಮ ಅಂತ ಅವ್ರ ಹೆಸರು, ಶಾಂತಕ್ಕ ಅವರು 5 ಚಾನಲ್ ಇದ್ದಾವೆ. ಎಲ್ಲ ಒಂದು ಪ್ರತಿಯೊಂದು ಚಾನಲ್ ನೋಡ್ತೀನಿ. ಅವ್ರಿಗೆ ಯಾರು ವಿಶ್ ಮಾಡಿ ಅಂತ ಕಳಿಸಲ್ಲ, ಅವ್ರು ಯಾರಿಗೂ ವಿಶ್ ಮಾಡಲ್ಲ. ಯಾಕಂದರೆ ಅವರು ಅಷ್ಟು ಚಾನಲ್ಲು, ಅವರಷ್ಟು ಬ್ಯುಸಿ ಆಗಿಬಿಟ್ಟಿರ್ತಾರೆ ಪ್ರತಿಯೊಂದಕ್ಕೂ. ಪಾಪ ಅವರು, ನಾವು ಒಂದು ಚಾನಲಲ್ಲಿ 2 ವೀಡಿಯೋ ಹಾಕಬೇಕಾದ್ರೆ ಅಳ್ತಾ ಇರ್ತೀವಿ. ಅವರು ಪ್ರತಿಯೊಂದು ಚಾನಲಲ್ಲೂ ಕತೆಗಳನ್ನ ಮಾಡಿ ಹಾಕಬೇಕು, ಕತೆಗಳನ್ನ ಹುಡುಕಬೇಕು. ಇವತ್ತು ಈ ರೀತಿ ಕತೆ ಯಾವ ರೀತಿ ನಾವು ತರಬೇಕು ಅನ್ನೋದನ್ನ ಅವ್ರ ಪಾಪ ತಲೆಯಲ್ಲಿ ಇದನ್ನ ಮಾಡಿಕೊಂಡು ಕತೆ ಮಾಡ್ತಾ ಇರ್ತಾರೆ. ಅವರಾಯಿತು, ಕರಿ ಕಾರ್ಟೂನ್ TV ಅವರಾಯಿತು, ಯಾರಿಗೂ ಹಾಯ್ ಹೇಳಲ್ಲ ನೋಡಿ. ಬೇಕಾದರೆ ನೀವು ಲಕ್ಷ ಕೊಟ್ಟು ನೋಡಿ, ಅವ್ರ ವಿಡಿಯೋಗಳನ್ನ ನೋಡಿ. ನಾನು ಪ್ರತಿಯೊಬ್ಬರದ್ದು ವೀಡಿಯೋ ನೋಡ್ತಾ, ಅವ್ರದ್ದು ವೀಡಿಯೋ ನೋಡ್ತಾ ನೋಡ್ತಾನೆ ಕಲ್ತಿರೋದು ನಾನು ಮಾಡೋಕ್ಕೆ. ನಾನಿಲ್ಲ ಅಂತ ಹೇಳಲ್ಲ, ಯಾಕಂದರೆ ಅವರೇ ನನ್ನ ಫ್ಯಾನು ಅಂತ, ನಾನು ಅವ್ರದ್ದು ನಾನು ಫ್ಯಾನು ಅಂತಲೇ ಹೇಳ್ತೀನಿ. ಅವ್ರ ಬಿಗ್ ಫ್ಯಾನ್ ನಾನು. ಕರಿ ಕಾರ್ಟೂನ್ TV ಅವ್ರದ್ದು ಮತ್ತು ಪ್ರೇಮ ಅವ್ರದ್ದು. ಅವ್ರನ್ನ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಯಾಕಂದರೆ ಅವ್ರದ್ದು ನೋಡಿ ನೋಡಿನೇ ನಾನು ಕಲ್ತಿರೋದು. 5 ವರ್ಷದಿಂದ ನಾನು ನೋಡ್ಕೊತ ಬರ್ತಾಯಿದ್ದೀನಿ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ಕಾರ್ಟೂನ್ಸ್ ನೋಡ್ತಾಯಿದ್ದೆ, ಆಮೇಲೆ ಬರ್ತಾ ಬರ್ತಾ ಇವ್ರದ್ದು ನೋಡ್ತಾಯಿದ್ದೆ. ಹೀಗಾಗಿ ತುಂಬ ಖುಷಿಯಾಗಿದೆ ನನಗೆ ಅವ್ರು ನೋಡಿ ಕಲ್ತಿರೋದು. ನಾನು ಇಲ್ಲ ಅಂತ ಹೇಳಲ್ಲ. ಅವ್ರ ಹೆಸರು ತೊಗೊಂಡು ಮತ್ತೆ ಇಲ್ಲಿ ನಿಮಗೆ ಇದನ್ನು ಮಾಡ್ತಾಯಿದ್ದೀನಿ ಅಂತಲ್ಲ, ಪ್ಲೀಸ್ ನಾನು ಕೈ ಮುಗಿದು ಕೇಳ್ಕೊತೀನಿ, ಯಾರ್ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸು ನನ್ನ ವ್ಯೂವರ್ಸ್ ಇದ್ರಲ್ಲ, ಹಾಯ್ ವಿಶು ಹೇಳಿದರೆ ನಾವೇನು ದೊಡ್ಡವರಲ್ರಿ ಅಷ್ಟು ನಿಮ್ಗೆ ವಿಶ್ ಮಾಡೋ ಅಷ್ಟು, ಆದರೆ ನಮಗೆ ಟೈಮ್ ಕೊಡಿ ವೀಡಿಯೋ ಮಾಡೋದಕ್ಕೆ. ಈ ವಿಡಿಯೋದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ನಾನು ವಿಶೇಷ ವೀಡಿಯೋದಲ್ಲಿ ಹೇಳಿದರೆ ನೋಡೋಕ್ಕಾಗಲ್ಲ ನಿಮಗೆ. ಒಂದು 100 ಜನ 200 ಜನ ನೋಡ್ತೀರಾ, ಆಮೇಲೆ ಮತ್ತೆ ನನಗೆ ವಿಶ್ ಮಾಡಿಲ್ಲ ಹಾಗೆ ಹಿಂಗೆ ಅಂತೀರಾ. ಅದಕ್ಕೆ ಸುಮ್ಮನೆ ಬೇಡ, ನಾನು ಪ್ಲೀಸ್ ಕತೆ ಮಾಡೋಕ್ಕೆ ನನಗೆ ಟೈಮ್ ಕೊಡಿ ಅಂತ ಅಷ್ಟೇ ಕೇಳ್ತೀನಿ. ಯಾಕಂದ್ರೆ ನಂಗೆ ಟೈಮ್ ಸಿಗ್ತಾಯಿಲ್ಲ ರೀ, ಕಣ್ಣಿಗೆ ಎಫೆಕ್ಟ್ ಆಗಿದೆ, ಮೊಬೈಲ್ ನೋಡಿ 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 ಚಸ್ಮಾ ಬಂದಿದೆ, ಅದನ್ನು ಹಾಕ್ಕೊಂಡ್ರೂ ತಲೆ ನೋವ್ತಾ ಇದೆ. ಆದರೆ ವಿಡಿಯೋ ಮಾಡೋಕ್ಕೆ ಮಾತ್ರ ನನಗೆ ಬಹಳ ಕಷ್ಟ ಇದೆ ರೀ. ನನ್ನ ಫ್ಯಾಮ್ಲಿ ಒಳಗೆ ಭಾಳ ಕಷ್ಟ ಇದೆ. ಒಂದು ಮನೆ ಕಟ್ಟಬೇಕಾದ್ರೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ. ಇದರಿಂದ ಏನಾದರೂ ಒಂದು ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ ನಾನು ಯೂಟ್ಯೂಬಲ್ಲಿ. ಇಷ್ಟು ಟೆನ್ಷನ್ ಇದೆ, ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀವಿ ನಾವು. ನಮಗೆ ಮನೆ ಕಟ್ಟೋಕ್ಕೆ ದುಡ್ಡಿಲ್ಲದೆ ಸಾಲ ಮಾಡಿ ಮನೆ ಕಟ್ತಾಯಿದ್ದೀವಿ. ಅದ್ರ ಮೇಲೆ ಇನ್ನೊಬ್ಬರು ನಿಂತು ಬಿಟ್ಟಿದ್ದಾರೆ ಈಗ ಜಗಳಕ್ಕೆ. ಹೀಗಾಗಿ ದೊಡ್ಡ ಕಷ್ಟ ಅಂದರೆ ಕಷ್ಟ ಇದೆ ನನ್ನ ಲೈಫಲ್ಲಿ. ಮಕ್ಕಳಿಗೆ ಮುಂದಿನ ವರ್ಷ ಹೇಗೆ ಶಾಲೆಗೆ ಫೀಸ್ ಕಟ್ಟಬೇಕು ಅನ್ನೋದು ಪರಿಸ್ಥಿತಿ ಅಷ್ಟೊಂದು ಕೆಟ್ಟೋಗಿದೆ ನಂದು. ಈ 3 ಮಕ್ಕಳಿದ್ದಾವೆ, ಈಗ ಹೆಂಗೋ ಇನ್ನು ಒಬ್ಬನ್ನ ಕಲಿಸ್ತಾ ಇದ್ವಿ, ಇನ್ನು 3 ಮಕ್ಕಳು ಹೇಗೆ ಕಲಿಸೋದು ಅಂತ ಯೋಚನೆ ಬಂದಿದೆ ನನಗೆ. ಅದಕ್ಕೆ ಕೈ ಮುಗಿದು ಕೇಳ್ಕೊತೀನಿ, ಯಾರು ಹಾಯ್ ಹೇಳಿ ವಿಶ್ ಮಾಡಿ ಅಂತ ಹೇಳಕ್ಕೆ ಹೋಗ್ಬೇಡಿ. ಎಲ್ಲರೂ ಒಬ್ಬೊಬ್ರು ಅಂತಾರೆ, ಯಾಕೆ ಪ್ರತಿಯೊಂದಕ್ಕೂ ಕೈ ಮುಗಿತೀರಾ, ಪ್ರತಿಯೊಂದಕ್ಕೂ ಯಾಕೆ ಸಾರಿ ಕೇಳ್ತೀರಾ ಅಂತ. ಇಲ್ಲ, ನಾನು ಮತ್ತು ನೀವು ಕಳಿಸಿರೋ ಕಾಮೆಂಟ್ಗೆ ನಾನು ಅದಕ್ಕೆ ರಿಪ್ಲೈ ಕೊಡಲಿಲ್ಲ ಅಂದರೆ ನಿಮ್ಗೆ ಸಿಟ್ಟು ಬಂದೇ ಬರುತ್ತಲ್ವ, ಅದಕ್ಕೆ ಹೇಳ್ತಾ ಇರೋದು. ಸರಿ, thank you. ಮಾತಾಡಿದ್ದು ನಿಮ್ಮ ಟೈಮ್ ವೇಸ್ಟ್ ಮಾಡಿದೆ ಅಂತ ಅನಿಸುತ್ತೆ. ಪ್ಲೀಸ್ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನಿಸುತ್ತೆ, ಅರ್ಥ ಮಾಡ್ಕೊಳ್ಳಿ. ನನಗೆ ವ್ಯೂಸ್ ಕಮ್ಮಿ ಆಗಬಾರ್ದು ಮತ್ತು ನನ್ನ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತ ಎಲ್ಲರಿಗೂ thank you ಅಂತ ಹೇಳ್ತಾ ಮುಂದೆ ವೀಡಿಯೋ ಮಾಡ್ತೀನಿ ನೋಡಿ. ಹೇಗೆ ಕಾಣ್ತಾ ಇದ್ದೀನಿ ಅಕ್ಕ?
ಏನೇ ನನ್ನ ಹತ್ರನೇ ಇರುವಂತ ಸಾಡಿನ ಎಲ್ಲಿಂದ ತಗೊಂಡು ಬಂದೆ?
ಅಂಗಡಿಯಿಂದ. ಅಂಗಡೀಲಿ ಏನು ಕಮ್ಮಿನಾ? ಅಂಗಡೀಲಿ ರಾಶಿ ರಾಶಿ ಗುಲಾಬಿ ಕಲರ್ ಸಾಡಿಗಳು ಬಿದ್ದಾವ. ಹಾಂ, ನಿಂದೊಬ್ಬಳೇನಾ ಜಂಪರ್ ಇರೋದು? ನೋಡು, ನಿನ್ನ ಥರನೇ ನಾನು ಬ್ಲೌಸ್ ಹೊಲಿಸಿದ್ದೀನಿ. ನೀನು ಇನ್ನೊಂದು ಇಂಚು ದೊಡ್ಡದಿದೆ ತೋಳು, ಕೈ ತೋಳು, ನಂದೊಂದು ಚಿಂಚು ಸಣ್ಣದು ಹೊಲಿಸಿದ್ದೀನಿ ಅಕ್ಕ. ನಿಂದು ಇಲ್ಲಿ ನೋಡು, ಎದೆ ಹತ್ರ ತೆಳಗೆ ಸೊಂಟದ ಹತ್ರ ನಿಂದು ಹಿಂಗೆ ಬ್ಲೌಸ್ ಎದ್ದಿತ್ತಿದೆ. ಆದರೆ ನಂದಂಗಲ್ಲ, ಫಿಟ್ನೆಸ್ ಆಗಿ ಹೊಲ್ದಿದ್ದಾರೆ. ಕೈ ನೋಡು ಬಂಗಾರ ಬಳೆ, ಕತ್ತಲ್ಲಿ ನೋಡು ಬಂಗಾರ ಸರ, ಕಾಲಲ್ಲಿ ನೋಡು ಚಪ್ಪಲಿ ಇಲ್ಲದೆ ನಡೆದಾಡಲ್ಲ ನಾನು. ಇನ್ನು ಹೇಗೆ ಕಾಣ್ತಾ ಇದ್ದೀನಿ, ಹೇಗೆ ಕಾಣ್ತಾ ಇದ್ದೀನಿ ಅಕ್ಕ?
ನಿನ್ನ
<laughs> ಅಂಜುಕಲ ಎಲ್ಲ ಹೊರಟೋಯ್ತು. ಇನ್ನೇನಿದ್ರು ಎಗ್ರಿಸಿ ಎಗ್ರಿಸಿ ಕೊಡೋಕಲ್ಲ.
ಏನು ನೋಡ್ತಾ ಇದ್ದೀನಿ ನನ್ನ ಕಣ್ಣಲ್ಲಿ? ಭಾಗ್ಯ.
ಸರಿ, ನನ್ನ ಗಂಡ ಬಂದ ರೀ. ರೀ.
ಭಾಗ್ಯ, ಏನಿದು? ಮದುವೆಗಿಂತ ಮೊದಲು ಇಷ್ಟು ಚೆನ್ನಾಗಿ ರೆಡಿಯಲ್ಲಿ ಆಗಿರಲಿಲ್ಲವಲ್ಲೇ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆಯಾ? ಏನೇ ಇದು ನಿನ್ನ ಅವತಾರ? ಇಷ್ಟೆಲ್ಲ ರೆಡಿ ಆದಾಗ ಈ ಚಸ್ಮಾ ಯಾಕೆ ಬೇಕು? ಇದನ್ನು ತೆಗೆದು ಬಿಸಾಕು. ನಿನ್ನ ನೋಡೋಕ್ಕೆ ತುಂಬ ಸುಂದರವಾಗಿದೆಯಾ ಭಾಗ್ಯ.
ಹೌದಾ ರೀ, thanks ರೀ. ರೀ, ಈ ಸಾಡಿ ಹೇಗೆ ಕಾಣ್ತಾ ಇದೆ?
ಸಖತ್ತಾಗಿ ಕಾಣ್ತಾ ಇದೆ. ನೀನು ಯಾಕೆ ಅವಳ ಥರ ಸಾಡಿ ತೊಗೊಂಡೆ? ಬೇರೆ ಸಾಡಿ ಉಟ್ಟಿದ್ರು ನೀನು ಬ್ಯೂಟಿಫುಲ್ಲಾಗೇ ಕಾಣ್ತಾ ಇದ್ದೆ.
ಅಯ್ಯೋ ರೀ, ನನಗೆ ಇದೇ ಥರ ಅಕ್ಕನ ಗತೆನೇ ಕಾಣಬೇಕು ಅಂತ ಅನಿಸ್ತು. ಅದಕ್ಕೆ ಅವಳ ಥರ ಸಾಡಿ, ಅವಳ ಥರ ಬ್ಲೌಸು ಹೊಲಿಸ್ದೆ. ಅವಳು ತಲೆ ಜುಟ್ಲು ಹಾಕೊಂಡಿದ್ದಾಳೆ, ನಾನು ಮೇಲೆ ಜುಟ್ಲು ಹಾಕೊಂಡಿದ್ದೀನಿ. ಹೇಗಿದೆ ರೀ? ನನ್ನ ಮಗಳ ಕಾಣಿಸ್ತಾ ಇದ್ದೀನಾ?
ಅಯ್ಯೋ, ಇನ್ನೂ ಈಗ ಹರಿದ ಹುಡುಗಿ ಗತೆ ಕಾಣಿಸ್ತಾ ಇದೆಯೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಬೆಳಿಗ್ಗೆ ಬೆಳಿಗ್ಗೆ ಮಹಾಲಕ್ಷ್ಮಿ ನೋಡ್ದಂಗಾಯ್ತು.
ರೀ.
ಏನೇ ರೀ ಅಂತ ಇದೆಯಾ? ಹಾಂ, ಮುಸುಡಿ ನೋಡು ಮುಸುಡಿ, ಆ ಮೂಗು ನೋಡು, ಅಲ್ಲೇ ಮುನೋಳಿ ಪಾವಾಗೈತಿ. ಹಾಂ, ಹಣೆ ಮೇಲೆ ಒಂದು ಸಿಂಧೂರ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ಕತ್ತಲ್ಲಿ ಏನೂ ಇಲ್ಲ. ನಿನಗೆ ಹೆಣ್ಣಿನ ಲಕ್ಷಣ ಇದೇನೆ? ಒಂದು ತಾಳಿನಾದರೂ ಹಾಕೊಳಕ್ಕೆ ಬರಲ್ವೇನೆ? ಹಾಂ, ಮಾಡರ್ನ್ ಅಂತೆ ಮಾಡರ್ನ್. ಮುದುಕಿ ಆದೆ, ಬುದ್ಧಿಯಲ್ಲಿಟ್ಟಿದ್ಯಾ? ಹೊಟ್ಟೆಗೆ ಎಮ್ಮೆ ಲದ್ದಿ ತಿಂತೀಯಾ?
ಏ ನೀನ್ ತಿನ್ನೆ ಚಂಗ್ಲಿ ಚಂಗ್ಲಿ ತರ ಆಡ್ತಾ ಇದೀಯಾ ಇವತ್ತು? ಏನಕ್ಕ ಎಲ್ಲಿ ಬಂದು ಕಡಿತಾ?
ನಂದೇನು ಕಡ್ದಿಲ್ಲ, ನಿನ್ನ ಕುಂಡಿಗೆ ಕಡ್ದಿರ್ಬೇಕು ನೋಡು, ಕರಿ ಇರ್ಬಿ. ಅದಕ್ಕೆ ಎದ್ದೈತಿ ಸೊಂಡಿ ಮೇಲೆ ಮೂಗಿಗೆ ಬಂದು ಹತ್ತೈತಿ, ನಂದೇನಿಲ್ಲ ಏನು.
ಅಯ್ಯೋ, ನನ್ನ ಕುಂಡಿಗೆ ಇರ್ಬಿ ಕಡಿತಂತೇನೆ? ನೀನೇ ಕಡಿಯುತ್ ನೋಡು, ಕರಿ ಚೋಳು ಬಂದು ನಿನ್ನ ಕುಂಡಿಗೆ.
ಅಯ್ಯೋ, ಬಾಗಿಲಕ್ಕೆ ನಿಂತು ಏನು ಬಡ್ದಾಡ್ತೀರಿ ನೀವು? ನೀವು ಮನುಷ್ಯರಂತೀರೇನೆ?
ಇದೇನ್ ಬಾಗ್ಲೇನ್ರಿ? ಹಿತ್ಲು ಹಿತ್ಲಿದು.
ಇವ್ರ ಜಗಳದಲ್ಲಿ ನಾನು ಇರ್ಬಾರ್ದಪ್ಪ, ನಾನು ಹೊರಟೋಗ್ತೀನಿ. ಭಾಗ್ಯ, ನಂಗೆ ನಾಷ್ಟ ಕೊಡ್ಬಾರೆ.
ಭಾಗ್ಯ ಅಂತ ಭಾಗ್ಯ, ಎಲ್ಲಕ್ಕೂ ಭಾಗ್ಯ ಅಂತ ಕರಿತೀರಲ್ರಿ, ನಾನೇ ಅದಕ್ಕಿದ್ದೀನಿ.
ನೀನು ಯಾವಾಗಲೂ ಗುರ್ರ್ ಅಂತ ಇರ್ತೀಯ, ಅದಕ್ಕೆ ಭಾಗ್ಯ ಹೇಳ್ತಾ ಇದ್ದೀನಿ.
ಏನು ಮಾಡಂಗಿಲ್ಲ ನಿಮ್ ಭಾಗ್ಯ, ನಿಮ್ದೆಲ್ಲ ಕೆಲಸ ನಾನೇ ಮಾಡೋದು.
ಅವ್ರದ್ದೆಲ್ಲ ಕೆಲಸ ನೀನೇ ಮಾಡೋದಾದ್ರೆ ಬಾಂಡೆನೂ ನೀನೇ ತಿಕ್ಕು, ಅಡುಗೆನೂ ನೀನೇ ಮಾಡಿ, ನಾನ್ಯಾಕೆ ಮಾಡಲಿ?
ಆ ಅದನ್ನೆಲ್ಲ ನೀನ್ ಮಾಡು, ನನ್ನ ಗಂಡನ್ನೆಲ್ಲ ನಾನ್ ಮಾಡ್ತೀನಿ.
ನನಗೇನು ಹರ್ಕತ್ ಬರ್ತೈತೆ? ನನಗೂ ಗಂಡನೇ. ಹಾಂ, ನೀನು ಬಟ್ಟೆ ಅಂಗಿ ಕಳೆದ್ರೆ ನಾನು ಪ್ಯಾಂಟ್ ಕಳಿತೀನಿ.
ಆ ನೀನು ಬನನ್ ಕಳೆದ್ರೆ ನಾನು.
ಅಯ್ಯೋ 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 ಅಯ್ಯೋ, ನಿಮ್ಮ ಬಾಯಾಗ ಒಂದಿಟ್ಟ ಕಟಕ್ ರೊಟ್ಟಿ ಹಾಕಲಿ, ನೀವು ಸಾಯೋದಲ್ಲದೆ ನನ್ನ ಸಾಯಿಸ್ತಾ ಇದ್ದೀರಲ್ಲೇ. ಹಾಂ, ಅಂಗಳದಾಗ ನಿಂತು ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇದ್ದೀರ. ಛೀ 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 ಛೀ, ನಾನು ಇಲ್ಲಿರಲ್ಲ, ಯಾರು ನಂಗೆ ಊಟ ಕೊಡಬೇಕಾಗಿಲ್ಲ, ನಾನೇ ಹೋಗಿ ಊಟ ಮಾಡ್ತೀನಿ. ಬೇಡಪ್ಪ ಬೇಡ, ನಿಮ್ಮ ಸವಾಸನೆ ಬೇಡ, ಇಬ್ಬರು ಕಚ್ಚಾಡ್ಕೊಂಡು ಸಾಯಿರಿ.
ಮಾನ ಮರ್ಯಾದೆ ಏನಾದ್ರು ಇದೇನೆ? ಗಂಡನ ಚಡ್ಡಿ ಕಳಿತಾನಂತೀಯಲ್ಲ.
ಯಾಕ ಕಳಿಬಾರ್ದೇನು? ನೀನು ಅಂಗಿ ಕಳಿತಾನಂದ್ರೆ ನಾನು ಪ್ಯಾಂಟ್ ಕಳಿತಾನಂದೆ, ನೀನು ಬನನ್ ಕಳಿತಾನಂದ್ರೆ ನಾನು ಚಡ್ಡಿ ಕಳಿತೇನೆ. ಏನಿದೆ ಸಮಸ್ಯೆ ಅದರಲ್ಲಿ?
ಒಂದು ಎಗ್ರಿಸ್ ಕೊಟ್ರ
ಕೊಡೋ ಥರ ನಾನೇನು ಕಡ್ಲಿಪುರಿ ತಿಂತಾ ಇರ್ತೀನಿ? ನಾನು ಒಂದು ಎಗ್ಗರ್ಸಿ ಕೊಟ್ಟನಂದ್ರ 32 ಹಲ್ಲು ಬುಳು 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 ಅಂತ ಉದುರು ಹೋಗ್ಬೇಕು.
ನಾನು ಹಲ್ಲು ಉದ್ರತನ ಸುಮ್ಮನೆ ಕುಂತಿರ್ತೇನೆ. ನಿನ್ನ ಹಿಡಿದು ಜುಟ್ಲನ ಹಿಡಿದು ಗರ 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 ತಿರುವಿ ಮನೆ ಸ್ಲಾಪ್ ಮೇಲೆ, ಹಂಚಿನ ಮೇಲೆ ಹೋಗಿದ್ದೀನಿ.
ನೀನು ಕುದುರೆ ಜುಟ್ಲನ್ನ ಬಿಡ್ತೀನಿ ಅನ್ಕೊಂಡೇನೆ? ಗರ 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 ಛತ್ರಿ ತಿರುದಂಗೆ ತಿರುವಿ ಮೇಲೆ ಆಕಾಶಕ್ಕೆ ಹಾರಿಸ್ತೇನೆ.
ಬಾರೆ, ನೀನಾ ನಾನು ನೋಡೋಣ.
ಸುಮ್ಮನೆ ಸೈಡಿಗೆ ಹೋಗ್ಬಿಡು. ನನ್ನ ಹೊಸಬರಿಗೆ ಬಂದ್ರೆ ನಾನು ಎಷ್ಟು ಕೆಟ್ಟಂತ ಗೊತ್ತಲ್ಲ ನಿನಗೆ, ನೋಡಿದ್ಯಲ್ಲ?
ಅಮ್ಮ, ಏನಿದು ಜಗಳ?
ನೋಡು ರವಿ, ನೋಡು, ನಿಮ್ಮವ್ವ ಬೆಳಿಗ್ಗೆ ಬೆಳಿಗ್ಗೆನೆ ಜಗಳ ತೆಗ್ದದ.
ಚಿಕ್ಕಮ್ಮ, ಏನಿದು ನಿಮ್ಮ ಅವತಾರ? ಅಲ್ಲ, ಈಗ ಮದುವೆ ವಯಸ್ಸಿಗೆ ಬಂದರೆ ಹುಡುಗಿ ಥರ ಕಾಣ್ತಾ ಇದ್ರ, ನೀವೇನೇ ನಮ್ಮ ಚಿಕ್ಕಮ್ಮ?
ಹೇಗೆ ಕಾಣ್ತಾ ಇದ್ದೀನಿ ರವಿ?
ತುಂಬ ಸುಂದರವಾಗಿ ಕಾಣ್ತಾ ಇದ್ರ ಚಿಕ್ಕಮ್ಮ, ಅಮ್ಮನಕ್ಕಿಂತ ನೀವೇ ಚೆನ್ನಾಗಿದ್ದೀರ.
ರವಿ!
ಸುಮ್ಮನಿರಮ್ಮ, ಸತ್ಯ ಹೇಳಿದ್ರೆ ಮೈಯೆಲ್ಲ ಪರಚ್ಕೊಂಡ್ರಂತೆ, ಹಂಗಾಯ್ತು ನಿನ್ನ ಬಾಳೆ. ಚಿಕ್ಕಮ್ಮ, ನೀವು ತುಂಬ ಸುಂದರವಾಗಿ ಕಾಣ್ತಾ ಇದ್ದೀರ, ನೋಡೋಕೆ ಎರಡು ಕನ್ಸಲ್ದು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಜೊತೆ ಕಾಣ್ತಾ ಇದ್ರಿ. ಇಷ್ಟು ಸುಂದರವಾಗಿರೋ ನೀವು ಯಾಕೆ ಆ ರೀತಿ ಎಣ್ಣೆ ಬಳ್ಕೊಂಡು ತಲೆ ಇಕ್ಕೊಂಡು ಆ ರೀತಿ ಸೀರೆಗಳೆಲ್ಲ ಉಟ್ಕೋತಾ ಇದ್ರಿ? ನೋಡಿ, ನಮ್ಮ ಅಮ್ಮನ ಥರ ನೀವು ರೆಡಿ ಆಗಿದ್ದಕ್ಕೆ ಮಹಾಲಕ್ಷ್ಮಿ ನಿಮ್ಮ ಸೌಂದರ್ಯನ ಈಗ ವಯಸ್ಸಾದ್ಮೇಲೆ ಬಿಚ್ಚಿಡ್ತಾ ಇದ್ದೀರಾ. ಏನು ಚಿಕ್ಕಮ್ಮ ನೀವು?
ನಾನು ಮೊದಲು ಹಾಗೆ ಇದ್ದೆ. ನನ್ನನ್ನು ಆ ರೀತಿ ಮಾಡಿದ್ದು ನಿಮ್ಮಮ್ಮ ಬೆದರಿಸಿ ಹೆದರಿಸಿ ನನ್ನನ್ನು ಆ ರೀತಿ ಮಾಡಿದ್ಲು. ಅದಕ್ಕೆ ನಾನು ಹಾಗಾಗಿದ್ದೆ. ಈಗ ಸ್ವಲ್ಪ ಧೈರ್ಯ ಬಂತು, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದೀನಿ.
ನನ್ನ ಮುದ್ದು ಚಿಕ್ಕಮ್ಮ, I love you ಚಿಕ್ಕಮ್ಮ, ಬ್ಯೂಟಿಫುಲ್ ಚಿಕ್ಕಮ್ಮ. ಹೋಗಿ ಬಿಸಿ ಬಿಸಿ ಕಾಫಿ ಮಾಡ್ಕೊಂಬರ್ತೀಯಾ?
ಸರಿಯೋ ನನ್ನ ಮುದ್ದು ಮಗನೇ, ಆಯಿತು ಮಾಡ್ಕೊಂಬರ್ತೀನಿ.
ಏಯ್, ಏನೋ ಬಂದಿದೆ ನಿನಗೆ? ಹಾ, ನನಗಿಂತ ಚೆನ್ನಾಗಿದ್ದಾಳೇನೋ ಅವಳು?
ಅಮ್ಮ, ಚೆನ್ನಾಗಿರೋಳನ್ನ ಚೆನ್ನಾಗಿದ್ದಾಳೆ ಅಂತಂದ್ರೆ ಏನು ತಪ್ಪಮ್ಮ? ಅದು ಅಲ್ಲದೆ ನೀವು ಬೀದಿ ನಿಂತ್ಕೊಂಡು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾ ಇದ್ದೀರಾ, ಒಬ್ರನ್ನಾದ್ರೂ ಸಮಾಧಾನ ಮಾಡಬೇಕಲ್ಲ. ಇದರಲ್ಲಿ ಸಮಾಧಾನ ಆಗೋದು ಚಿಕ್ಕಮ್ಮ ಒಬ್ಬರೇ, ಅವ್ರಿಗೆ ಒಳ್ಳೆ ಮನಸ್ಸು ನಿನಗಿಲ್ಲ. ಅದಕ್ಕೆ ನಾನು ಚಿಕ್ಕಮ್ಮನ ಸಮಾಧಾನ ಮಾಡಿದ್ದು. ನೀನು ಮಾಡೋಕ್ಕಾಗುತ್ತಾ? ರಾಕ್ಷಮ್ಮ ನೀನು, ರಾಕ್ಷಮ್ಮ.
ನನಗೆ ರಾಕ್ಷಂತೇನೋ? ನಾನೇ ಕಣೋ ನಿನ್ ಹೆತ್ತ ತಾಯಿ.
ನೀನು ನಾನು ಹೆತ್ತಿರ್ಬೋದು, ಯಾವತ್ತಿದ್ರು ನನ್ನ ಚಿಕ್ಕಮ್ಮನೇ ನನಗಮ್ಮ, ಅವಳೇ ಸಾಕಿರೋದು.
ಹೋಗು ಹೋಗು, ನಿನ್ನ ಒಳ್ಳೇದಕ್ಕೆ ನಾನು ಮಾತಾಡ್ತೀನಲ್ಲ, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು. ಎಲ್ಲರೂ ಚಿಕ್ಕಮ್ಮ ನನ್ನ ಗಂಡನು ನನ್ನ ಭಾಗ್ಯ, ಹಾ ಅವಳ ಮಗಳು ಅಂತಾಳೆ. ಇದಕ್ಕೆಲ್ಲ ಕಾರಣ ಭಾಗ್ಯ. ಆ ಭಾಗ್ಯನ ಸುಮ್ಮನೆ ಬಿಡಲ್ಲ. ನನ್ನ ಜೊತೆ ಇರೋದು ನನ್ನ ಮಗಳೊಬ್ಳೆ. ನೀವೆಲ್ಲ ಭಾಗ್ಯನ ಪರನೇ. ಆ ಭಾಗ್ಯನ ಏನು ಮಾಡ್ತೀನಿ ನೋಡು ಅಂತಾರೆ.
ವಾವ್, ಈ ಜಾಗ ಎಷ್ಟು ಬ್ಯೂಟಿಫುಲ್ ಆಗಿದೆ ಪೂಜಾ ಅಕ್ಕ. ಹೌದು, ಮಾರ್ಬಲಸ್ ಆಗಿದೆ. So cute. ಈ ರೀತಿ ಗಾರ್ಡನ್ನ ನಾನು ಎಲ್ಲೂ ನೋಡಿರಲಿಲ್ಲ. ಎಷ್ಟು ಚೆನ್ನಾಗಿ ತಯಾರು ಮಾಡಿದ್ದಾರೆ ಈ ಗಾರ್ಡನ್ನ. ನಂಗೆ ತುಂಬ ಇಷ್ಟ ಆಯಿತು ರಾಮ್. ಇಷ್ಟು ಚೆನ್ನಾಗಿರೋ ಗಾರ್ಡನ್ ನೀನು ಕರ್ಕೊಂಬರ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. So beautiful. ಹೌದು ಖುಷಿ, ಇದು ತುಂಬ ಚೆನ್ನಾಗಿದೆ ಗಾರ್ಡನ್. ನಾನು ನೋಡಿದ್ದೀನಿ.
ಸರಿ ಸರಿ ರೀ, ಮುಂದೆ ನಡೀರಿ, ಇನ್ನೂ ತುಂಬ ಚೆನ್ನಾಗಿದೆ ನೋಡುವಂತೆ.
ಅಣ್ಣ, ಒಂದು ಸ್ವಲ್ಪ ನಾನು ಖುಷಿ ಜೊತೆ ಮಾತಾಡ್ತೀನಿ, ನೀವಿಬ್ಬರು ಇಲ್ಲೇ ಇರಿ.
ಇವಳು ಯಾಕೆ ಇಲ್ಲೇ ನಿಲ್ಲಿಸೋದ್ಲು?
ವಾವ್, ಈ ಕಂಬದ ಮೇಲೆ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಏನು ಕಲರ್ ತುಂಬಿದ್ದಾರೆ. ನನಗಂತೂ ನೋಡೋಕೆ ಎರಡು ಕನಸಾಲ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ ಇಲ್ಲಿ. ಈ ಥರ ನಾನು ಯಾವತ್ತೂ ನೋಡೇ ಇರಲಿಲ್ಲ.
ನಂದಿನಿ, ಹೇಗನ್ನಿಸ್ತಾ ಇದೆ ನಂದಿನಿ?
ರಾಮೋರೆ, ತುಂಬ ಚೆನ್ನಾಗಿದೆ ರಾಮೋರೆ, thank you so much. ಈ ರೀತಿ ಜಾಗ ನಾನು ಎಲ್ಲೂ ನೋಡಿರಲಿಲ್ಲ. ಇಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. Thanks ರೀ, ಎಷ್ಟು ಚೆನ್ನಾಗಿದೆ ಇದು. ಇದ್ರ ಮೇಲೆ ಹತ್ತಿ ನೋಡೋಕೆ ಹೋಗೋದಾ?
ಇಲ್ಲ, ಇದನ್ನು ಹಾಗೆ ಶೋಗೆ ಇಟ್ಟಿದ್ದಾರೆ ಇಲ್ಲಿ, ಒಂಥರ ಗಾರ್ಡನ್ ಗತೆ, ಗಾರ್ಡನಲ್ಲಿ ಇದು ನಿತ್ತಂಗೆ, ಅದಕ್ಕೆ ಟಾಂಗ ಇರುತ್ತಲ್ಲ ಆ ರೀತಿ ಮಾಡಿದ್ದಾರೆ.
ಓ ಹೌದಾ? ಅಲ್ಲಿ ಮುಂದೆ ಏನೋ ಉಯ್ಯಾಲೆ ಕಾಣ್ತಾ ಇದೆ.
ಹೋಗೋಣವಾ?
ಹಾಂ, ವಾವ್, ಚಿಟ್ಟೆ ರಾಮೋರೆ.
ಹೌದು, ಚಿಟ್ಟೆ ಎಷ್ಟು ಚೆನ್ನಾಗಿದೆ ಅಲ್ಲ?
ತುಂಬ ಚೆನ್ನಾಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಜಾಗ. ನಾನು ಯಾವತ್ತೂ ನೋಡೇ ಇರಲಿಲ್ಲ. ಅಷ್ಟು ಖುಷಿ ಆಗ್ತದೆ. ಎಷ್ಟೊಂದು ಚಿಟ್ಟೆಗಳಿದಾವೆ ಇಲ್ಲಿ.
ನಿಧಾನ, ಅವು ಹಾರ್ಬಿಡ್ತವೆ.
ಅಯ್ಯೋ, ಹಾರು ಹೋಗ್ತಾ ಇದೆ.
ನೀವು ನಿಧಾನ ರೀ, ಮುಂದೆ ಅಲ್ಲಿ ನೀರಿದೆ.
ಅಮ್ಮ,
ನಿಧಾನ ನಂದಿನಿಯವರೇ.
ಇವ್ರೇನಿಬ್ರು ಇಲ್ಲಿ ಗಾರ್ಡನ್ ನೋಡಕ್ ಬಂದಿದಾರ ಅಥವಾ ರೊಮ್ಯಾನ್ಸ್ ಮಾಡಕ್ ಬಂದಿದಾರ? ಹಾಂ, ಈ ರೀತಿ ಇಬ್ರು ನಿಂತಿದ್ದಾರೆ. ಏನಿದು, ಏನು ನಡೀತಾ ಇದೆ? ರಾಮ್ನ ಮದುವೆ ಆಗ್ಬೇಕಂತ ಇರೋದು ನಾನು, ಇವಳು ಇವನು ಅಂಟ್ಕೊಂಡು ಸುತ್ತಾಡ್ತಾ ಇದ್ದಾಳೇನು? ಇವಳನ್ನ ಸುಮ್ಮನೆ ಬಿಡೋದಿಲ್ಲ, ಇವಳನ್ನೆಲ್ಲ ಎಲ್ಲಾದ್ರೂ ಬಿಟ್ಟು ಹೋಗ್ತೀನಿ. ಮಾಡ್ತೀನಿ ಜೋಳಿಗೆ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ರಾಮ್, ರಾಮ್.
ಹಾಂ ಹಾಂ, ಹೇಳು ಖುಷಿ.
ಅಲ್ಲ ರಾಮ್, ನಾವು ಅಲ್ಲೆಲ್ಲ ನಿಮ್ಮನ್ನ ನೋಡ್ತಾ ಇದೀವಿ, ನೀವು ಇಲ್ಲಿ ಬಂದು ಇಬ್ರು ಏನು ಮಾಡ್ತಾ ಇದ್ದೀರಾ? ಹಾಂ, ನೀನು ಯಾಕೆ ಅವಳನ್ನ ಹಿಡ್ಕೊಂಡಿದ್ದೆ ಸೊಂಟನ?
ಅಯ್ಯೋ, ತಪ್ಪು ತಿಳ್ಕೊಬಿಡಿ ಖುಷಿ ಅವರೇ, ನಾನೇನು ಅವ್ರನ್ನ ಬೇಕು ಅಂತ ಹಿಡ್ಕೊಳ್ಳಿಲ್ಲ. ನಾನು ಆ ಕಡೆ ಚಿಟ್ಟೆ ನೋಡ್ತಾ ಇದ್ದೆ, ಅವ್ರು ಈ ಕಡೆ ಚಿಟ್ಟೆ ನೋಡ್ತಾ ಇದ್ರು. ಅಲ್ಲಿ ಜರಿ ಇತ್ತಲ್ಲ ಪಾಪ, ಕಾಲ ಜರಿ ಅಯ್ಯೋ ಅಂತ ಇದ್ರು, ನಾನು ಓಡೋಗಿ ಹಿಡ್ಕೊಂಡೆ ಅಷ್ಟೇ. ನೀವು ಬೇರೆ ರೀತಿಯೆಲ್ಲ ಅರ್ಥ ತಿಳ್ಕೊಬಿಡಿ.
ಓ ಅಷ್ಟೇನಾ? ನಾನು ಈ ರೀತಿ ಏನು ನಿಂತಿದ್ದಾರೆ ಅಂತ ಅನ್ಕೊಂಬಿಟ್ಟೆ. ಸಾರಿ ರಾಮ್. ರಾಮ್, ಅಲ್ಲಿ ಉಯ್ಯಾಲಿದೆ, ಹೋಗೋಣವಾ?
ಹಾಂ, ನಂದಿನಿ ಅವರು ಹೋಗೋಣ ಅಂತ ಇದ್ರು, ಬಾ ಖುಷಿ ಹೋಗೋಣ.
ನಂದಿನಿ ಅವರ? ಬೇಡ ರಾಮ್, ನಾನು ಉಯ್ಯಾಲಲ್ಲಿ ಕುಂದಿರ್ಬೇಕು, ಒಂದೆರಡು ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ ಇದೆ. ಪ್ಲೀಸ್ ರಾಮ್, ಹೋಗೋಣವಾ? ಸರಿ, ನೀವು ಹೋಗಿ ಬನ್ನಿ ರಾಮ್, ಖುಷಿ ಅಕ್ಕನ ಕರ್ಕೊಂಡು. ನಾನು ಇಲ್ಲೇ ಚಿಟ್ಟೆ ನೋಡ್ತಾ ಇದ್ದೀನಿ, ಇಲ್ಲೇ ತುಂಬ ಚೆನ್ನಾಗಿದೆ.
ಸರಿ ಬನ್ನಿ ಖುಷಿ.
ಏಯ್ ಹುಷಾರು ಕಣೆ, ಆ ರಾಮ್ ಜೊತೆ ಸುತ್ತಾಡೋದು, ಅವನನ್ನ ಕೈ ಹಿಡ್ಕೊಳ್ಳೋದು, ಅವನನ್ನ ತಪ್ಕೊಳ್ಳೋದು ಮಾಡಿದ್ರೆ ಮನೆಗೆ ಹೋದ್ಮೇಲೆ ನಿನ್ನ ಗ್ರಹಚಾರನೇ ಬಿಡಿಸ್ಬಿಡ್ತೀನಿ. ಅಲ್ಲ ಕಣೆ, ಒಬ್ಬ ಗಂಡು ಮಗನ ಹೀಗೆ ಅಂಟ್ಕೊಂಡಿರ್ತೀನಿ, ನೀನು ಒಂದು ಹೆಣ್ಣೇನೆ, ಯಾವುದಕ್ಕೆ ಬಿಟ್ಟಾಳೆ ನಿಮ್ಮಮ್ಮ ನಿನ್ನ? ಏಯ್ ಜಾಸ್ತಿ ಮಾತಾಡ್ತಾ ಇದೆಯಾ? ನಾನೇನೋ ಬೇಕು ಅಂತ ಹಿಡ್ಕೊಳ್ಳಿಲ್ಲ ಅವನು. ನಾನು ಬಿಡ್ತಾ ಇದ್ದೆ, ಬಂದು ಹಿಡ್ಕೊಂಡು ಅಷ್ಟೇ. ನೀನು ಅದನ್ನು ತಪ್ಪು ಕಲ್ಪನೆ ಮಾಡ್ಕೊಂಡು ಏನೇನೋ ಅನ್ನಕ್ಕೆ ಹೋಗ್ಬೇಡ, ಸರಿ ಇರಲ್ಲ, ಸುಮ್ಮನೆ ಹೋಗ್ಬಿಡು ಸೈಡ್ಗೆ. ಏಯ್ ಮನೆಗೆ ಹೋದ್ಮೇಲೆ ಇದೆ ಕಣೆ, ಅಮ್ಮನಿಗೆ ಹೇಳ್ತೀನಿ, ನೀನು ನನ್ನ ತಪ್ಕೊಂಡು ಮುತ್ತಾಡ್ತಾ ಇದ್ದೆ ಗಾರ್ಡನಲ್ಲಿ ಅಂತ. ಏನೇ ಆಗಿದೆ ನಿನಗೆ? ನಾನೇಕೆ ತಪ್ಕೊಳ್ಳಿ? ಹಾಂ, ಚಿಟ್ಟೆ ಹಿಡಿತಾ ಇದ್ದೆ, ನಾನು ಜಾರ್ ಬಿದ್ದೆ ಅಂತ ಹೇಳ್ತಾ ಇಲ್ವಾ? ಒಂದು ವಿಷಯ ತಿಳ್ಕೊ, ರಾಮ್ನ ನಾನು ಮದುವೆ ಆಗ್ಬೇಕಂತ ಇದ್ದೀನಿ. ನೀನೇನಾದರೂ ಅವನು ಹೊಸಬ್ರಿಗೆ ಬಂದರೆ ಇಲ್ಲಿ ನೋಡಿಲಿ, ಇಲ್ಲಿ ನೋಡು, ಪಕ್ಕದಲ್ಲೇ ತಗ್ಗಿದೆ, ಆ ತಗ್ಗಲ್ಲಿ ತಳ್ಳಿಬಿಡ್ತೀನಿ. ಹೋಗೆ ಹೋಗು, ಭಾಳ ಆಯ್ತು ಕಣೆ ನಿಂದು. ರಾಮ್ ನನಗೇನಾದರೂ ಸಿಗ್ಲಿಲ್ಲ ಅಂದರೆ ನಿನ್ನ ಮನೇಲಿ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ. ಅಲ್ಲ, ನಾನು ಏನು ಮಾಡಿದ್ರು ಇವಳನ್ನು ಬೈತಾಳಲ್ಲ, ನಾನೇನು ಬೇಕು ಅಂತ ಮಾಡಿದ್ನ? ಕಾಲು ಜಾರಿ ಬೀಳ್ತಾ ಇದ್ದೆ, ಹಿಡ್ಕೊಂಡ್ರಷ್ಟೇ. ನನಗೇನು ಅವ್ರ ಮೇಲೆ ಪ್ರೀತಿ ಇದ್ದಂಗೆ ಮಾತಾಡ್ತಾಳೆ ಇವಳು. ಎಂದು ಬುದ್ಧಿ ಬರುತ್ತೋ ಏನೋ, ಅಮ್ಮನ ಬುದ್ಧಿನೇ ಇದೆ ಇವಳಿಗೂ.